ನಮಸ್ಕಾರ ವೀಕ್ಷಕರೇ, ನಿಮ್ಮ ವೆಂಕಟೇಶ್ ಗುರುಜಿಯ ಅಭಿನಂದನೆಗಳು. ವೀಕ್ಷಕರೇ, ನಮ್ಮ ಮನೆಗೆ ವಾಸ್ತು ಯಾವ ರೀತಿ ಬರಬೇಕು, ನಮಗೆ ಉತ್ತರ ದಿಕ್ಕಿನಲ್ಲಿ ರೋಡ್ ಬಂದರೆ ನಾವು ಯಾವ ರೀತಿ ಮನೆನ ಕಟ್ಕೋಬೇಕು, ಮೇಯ್ನ್ ಡೋರ್ ಎಲ್ಲಿ ಬರಬೇಕು ಅಂತ ಈಗ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ವೀಕ್ಷಕರೇ, ಇದು ನಮ್ಮ ಸೈಟು, ನಮ್ಮ ಮನೆ ಕಟ್ತಾ ಇರೋ ಜಾಗ. ಇದು ಜಾಗಕ್ಕೆ ನಾರ್ತ್ ರೋಡ್ ಬರ್ತವೆ ಒಂದು ಕಡೆಯಲ್ಲಿ. ಇಲ್ಲಿ ರೋಡ್ ಬಂತು ನಮಗೆ, ನಾರ್ತ್ಗೆ ರೋಡ್ ಬಂದರೆ ನಾವು ಯಾವ ರೀತಿ ಮನೆ ಕಟ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಮಗೆ ಮೇಯ್ನ್ ಡೋರ್ ಬರಬೇಕಾದ ಜಾಗ ನೋಡಿ, ಈಶಾನ್ಯ ಮೂಲೆ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಈಶಾನ್ಯ ಮೂಲೆಯಲ್ಲಿ ಒಂದು 9 ಇಂಚು ಬಿಟ್ಟು ಮೇಯ್ನ್ ಡೋರ್ನ ಇಲ್ಲಿ ಕೊಡಬೇಕು. ಇದು ಉಚ್ಚ ಸ್ಥಾನ. ಈಗ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೇಯ್ನ್ ಫಾಲ್ಟ್ ಬಂದು ಈಗ ಅವ್ರಿಗೆ ಇಲ್ಲಿಂದ ಬಂದು ವಾಯುವ್ಯದಿಂದ ಬಂದು ಇಲ್ಲಿ ಹೋಗೋಕ್ಕೆ ಒಳಗಡೆ ಈ ರೀತಿ ಎಂಟ್ರಿ ಇರ್ತದೆ ಅವ್ರಿಗೆ ಬರೋಕ್ಕೆ ಜಾಗ. ಇಲ್ಲೆಲ್ಲ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೋದು, ಹಿಂಗೆ ಬಂದು ಈ ರೀತಿ ಬರೋಕ್ಕೆ ಅನುಕೂಲ ಇರುತ್ತೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಗೆ ಇಲ್ಲೇ ಉತ್ತರಕ್ಕೆ ಸಿಗ್ತಲ್ಲ ಡೋರು, ಉತ್ತರಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಡೋರ್ ಕೊಟ್ಬಿಡ್ತಾರೆ ವೀಕ್ಷಕರೇ. ಇದು ರಾಂಗು. ಯಾರ್ದಾದ್ರೂ ಮನೆ ಹಾಳಾಗಬೇಕು, ಅವ್ರನ್ನ ಭೂಗತ ಮಾಡಬೇಕು, ಏನು ಕೆಲಸ ಮಾಡಿದ್ರು ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ, ಹೆಂಗಿದ್ರು ಹಾಗೆ, ಹಗ್ಲು ರಾತ್ರಿ ದುಡಿದ್ರು ಅಷ್ಟೇ, ಇದು ಮಾಡಿದ್ರು ಅಷ್ಟೇ, ಏನು ಆಸ್ತಿ ಮಾಡ್ಕೊಂಡಿದ್ರು ಅಷ್ಟೇ ಇರುತ್ತೆ, ಅಪ್ಪು ಆಗಲ್ಲ, ಸುಮ್ಮನೆ ಲಾಸ್ ಆಗ್ತಾ ಬರ್ತಾ ಇರ್ತದೆ. ಈಗ ಏನಾಗ್ತದೆ ಅಂದರೆ, ಈ ವರ್ಷ ಒಂದು 50,000 ರೂಪಾಯಿ ಲಾಭ ಮಾಡಿದ್ರು ಅಂತ ಹೇಳಿದ್ರೆ ಮುಂದಿನ ವರ್ಷಕ್ಕೂ 50,000ನೇ ಲಾಭ, ಇನ್ನೂ ಕಮ್ಮಿನೇ ಆಗ್ತಾ ಇರ್ತದೆ. ಈಗ ನಮಗೆ ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ವರ್ಷ 50,000 ರೂಪಾಯಿ ಲಾಭದಲ್ಲಿ ಖರ್ಚು ಒಂದು 40,000 ಬಂತು ಅಂದ್ಕೊಳ್ಳಿ, ಮುಂದಿನ ಸರಿಗೆಲ್ಲ ಬೆಲೆಗಳೆಲ್ಲ ಮಾಮೂಲಿ ಅಪ್ಪ ಆಗ್ತಾ ಇರ್ತದೆ. ಅದೇ ರೀತಿ ಏನಾಗುತ್ತೆ, ಮುಂದಿನ ವರ್ಷಕ್ಕೂ 50,000ನೇ ಲಾಭ ಅವ್ರಿಗೆ, ಈ 50,000 ಫುಲ್ ಖಾಲಿ. ಅದ್ರ ನೆಕ್ಸ್ಟ್ ಇಯರ್ಗೆ ಪುನಃ 50,000ನೇ ಲಾಭ, ಪುನಃ 55,000 ರೂಪಾಯಿ 60,000 ರೂಪಾಯಿ ಎಕ್ಸ್ಟ್ರಾ ಸಾಲ ಮಾಡ್ಕೋಬೇಕು. ಈ ರೀತಿ ಪ್ರಾಬ್ಲಮ್ಮು ಈ ವಾಯುವ್ಯದಲ್ಲಿ, ಉತ್ತರ ವಾಯುವ್ಯದಲ್ಲಿ ಓಪನ್ ಮಾಡಿದ್ರೆ. ಇನ್ನೊಂದು ಮೇನ್ ಮಿಸ್ಟೇಕ್ಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಭಾಗ ಮಾಡ್ಕೊಳ್ಳೋಣ ನೋಡಿ ವೀಕ್ಷಕರೇ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲೊಂದು ವಾಯುವ್ಯ ಮೂಲೆ, ಇಲ್ಲಿ ಬಾತ್ರೂಮ್ ಬರಬೇಕು, ಇಲ್ಲಿ ಬಾತ್ರೂಮ್ ಬರಬೇಕು, ಇಲ್ಲಿ ಹಾಲ್ ಮಾಡ್ಕೊಂಡ್ರು. ಹಾಲ್ ಮಾಡ್ಕೊಂಡಾಗ ಏನು ಮಾಡ್ತಾರೆ ಅಂದರೆ, ನಮಗೆ ಉತ್ತರದ ಮಧ್ಯಭಾಗ ಬರಬೇಕು ಡೋರು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಇವರು, ಉತ್ತರದ ಮಧ್ಯಭಾಗಕ್ಕೆ ಇಲ್ಲಿ ತಗೋತಾರೆ ಡೋರು.
ಇಲ್ಲಿ ತಗೊಂಡಾಗ ಇದೂ ರಾಂಗು. ಯಾಕೆ ಅಂತ ಹೇಳ, ಈ ರೂಮ್ಗೆ ಬಂದು ಇದು ವಾಯುವ್ಯ ಸ್ಥಾನ ಆಗೋಯ್ತು. ಅರ್ಥ ಆಯ್ತಾ? ಈ ಟೋಟಲ್ ಬಿಲ್ಡಿಂಗಿಗೆ ಓಕೆ, ಈ ಟೋಟಲ್ ಬಿಲ್ಡಿಂಗಿಗೆ ಇದು ಉತ್ತರದ ಮಧ್ಯಭಾಗ ಲಕ್ಷ್ಮೀ ಸ್ಥಾನ, ಕುಬೇರ ಸ್ಥಾನ, ಅದು ಬರ್ಬೇಕು, ಒಳ್ಳೆ ಡೋರೆ. ಆದ್ರೆ ಈ ರೂಮಲ್ಲಿ ಬಂದಾಗ ಇದು ನೀಚ ಸ್ಥಾನ ಆಗೋಯ್ತು. ಇಲ್ಲಿ ಈ ರೂಮ್ಗೆ ಸೆಂಟ್ರ್ ಮಾಡ್ಕೊಬೇಕಾದ್ರೆ ತಗೋಬಹುದು ನಾವು. ಇಲ್ಲಿ ಇಲ್ಲಿ ಇದು ಓಕೆ, ಇದು ಓಕೆ, ಇಲ್ಲಿ ಸೆಂಟ್ರ್ ಮಾಡ್ಕೊಬೇಕಾದ್ರೆ ತಗೋಬಹುದು, ಅದು ಉಚ್ಚ ಸ್ಥಾನ ಆಗುತ್ತೆ ನಮ್ಗೆ. ಇಲ್ಲಾಂದ್ರೆ ನಮ್ಗೆ ಬೇಡ, ಇದು ಯಾವ್ದು ಬೇಡ, ನಮ್ಗೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಪೂರ್ತಿ ಬಾತ್ರೂಮ್ನ ಗ್ಯಾಪ್ ಬಿಟ್ಬಿಟ್ಟು ಮಾಡಕ್ಕೆ ನಮ್ಗೆ ಇಲ್ಲೇನು ಬರೋದಿಲ್ಲ, ಖಾಲಿ ಇತ್ತು, ಫುಲ್ ಜಾಗ ಖಾಲಿ ಇದೆ ನಮ್ಗೆ ಅಂತ ಹೇಳಿದಾಗ ಆಗ ಇದು ಮಧ್ಯಭಾಗ, ಇದು ಓಕೆ. ಇಲ್ಲೇನು ಬರ್ತಾ ಇಲ್ಲ ನಮ್ಗೆ, ಇಲ್ಲಿಂದ ಮನೆ ತಗೊಂಡಿದೀವಿ ಅಂದ್ರೆ ಇದು ಬಂದ್ರೆ ಇದು ಓಕೆ, ಇದು ಗುಡ್, ಇದು ಎಕ್ಸಲೆಂಟ್ ಡೋರ್ ಆಗುತ್ತೆ. ಉತ್ತರದ ಮಧ್ಯಭಾಗ ಲಕ್ಷ್ಮೀ ಸ್ಥಾನ. ಅದಾದ್ಮೇಲೆ ಏನ್ ಮಾಡ್ತಾರೆ, ಹಿಂಗೆ ಡೋರ್ ಬಂತು, ಹಿಂಗೆ ಈ ಕಡೆ ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಆಯ್ತು. ಇಲ್ಲಿ ಬಂದು ಇಲ್ಲಿ ಅಡುಗೆ ಮನೆ ಮಾಡಿರ್ತಾರೆ. ಅಡುಗೆ ಮನೇಲಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಡೋರ್ ಕೊಡ್ತಾ ಇದಾರೆ ಹೊರಗಡೆ ಹೋಗಕ್ಕೆ. ಇದು ಪರವಾಗಿಲ್ಲ, ಓಕೆ. ಏನಕ್ಕೆ ಅಂತ ಹೇಳಿದ್ರೆ ಈ ಮೂಲೆ ಬಂದಿದ್ದು ವಾಯುವ್ಯ ಸ್ಥಾನ ಆಯ್ತು. ಇದೆಲ್ಲ ಟೋಟಲ್ ಲೆಕ್ಕ ಕಂಡಾಗ ಒಂದ್ ಸ್ವಲ್ಪ ಮಧ್ಯಂತರ ಬಂತು. ಇದರಲ್ಲಿ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ಇದು ಪರವಾಗಿಲ್ಲ. ಈ ಡೋರ್ನ ನಮ್ಗೆ ಅಲ್ಲಿ ಪರ್ಸೆಂಟೇಜ್ ಕಮ್ಮಿ ಆಗ್ಬೋದು ಹೊರತು ಈ ಡೋರ್ ಅದ್ರಲ್ಲಿ ಏನೋ ಹೊರಗಡೆ ಹೋಗೋದ್ರಿಂದ ಓಡಾಡೋದ್ರಿಂದ ಏನೋ ಅಂತ ಲಾಭ ಲಾಸ್ ಅಂತೂ ಆಗಲ್ಲ. ಇಲ್ಲಿ ಈಗ ಅಕಸ್ಮಾತ್ ನಾವು ಇಲ್ಲೆಲ್ಲ ಡೋರ್ ಕೊಟ್ಟ, ಇಲ್ಲಿ ಡೋರ್ ಕೊಟ್ಟು ನಾವು ಈ ಮನೆಗೆ ಕಿಟಕಿ ಇಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ ಈ ಮನೆಯ ಮಧ್ಯಭಾಗ ತಗೊಂಡು ಇಲ್ಲಿಗೆ ಕಿಟಕಿ ಇಟ್ಕೋಬೇಕು. ಇಲ್ಲಿಗೆ ನಾವು ವಿಂಡೋನ ಇಟ್ಕೋಬೇಕಾಗತ್ತೆ ಇಲ್ಲಿಗೆ. ಅದಾದ್ಮೇಲೆ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಈಗ ನಾವು ಇಲ್ಲಿ ಕೊಟ್ಟು ಡೋರ್ ಇಟ್ಟಾಯ್ತು, ಮೈನ್ ಡೋರ್ನ. ಮೈನ್ ಡೋರು ಇಟ್ಟು ಮುಂದೆ ನಾವು ಕಾಂಪೌಂಡ್ ಇಟ್ಟು ಕಾಂಪೌಂಡ್ಗೆ ಇದು ಗೇಟ್ ಇಡಬೇಕು. ಆ ಗೇಟ್ ಇಡ್ಬೇಕಾದ್ರೆ ಮಿಸ್ಟೇಕ್ ಏನ್ ಮಾಡ್ತಾ ಇದಾರೆ ಗೊತ್ತಾ, ಇದೇ ನಮ್ಮ ಮೇನ್ ಡೋರು. ಮೇನ್ ಡೋರ್ ಸ್ಟ್ರೈಟೇ ತಗೊಬೇಕು. ಸ್ಟ್ರೈಟ್ ತಗೊಂಡ್ರೆ ಓಕೆ. ಇದು ಈಶಾನ್ಯ ಮೂಲೆ ಹಿಂಗೆ ಓಪನ್ ಆಯಿತು. ನಮ್ಮ ಗೇಟು ಒಳಗಡೆ ಬಂದು ಉಚ್ಚಸ್ಥಾನ ಅದಾಯ್ತಾ. ಇವ್ರು ಏನು ಮಾಡ್ತಾ ಇದಾರೆ ಅಂದರೆ, ನಮ್ಮ ಮನೆಗೆ ಹಿಂಗೆ ಬಳಸ್ಕೊಂಡ್ ಬಂದ್ಬಿಡೋಣ, ಈಚೆಯಿಂದ ಬರೋಣ ಹಿಂಗೆ, ಇದು ಫುಲ್ ಗೇಟ್ ಮನೆ ಮೇನ್ ಡೋರೇ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡೋದು, ಹಿಂಗೆ ಬಿಟ್ಬಿಟ್ರು. ಇಲ್ಲಿ ಗೇಟ್ ಇಡೋದನ್ನ ಬಿಟ್ರು, ಇಲ್ಲಿ ಗೇಟ್ ಇಟ್ರು, ಇಲ್ಲಿ ಗೇಟ್ ಇಟ್ರು. ಸೀದಾ ಹಿಂಗೆ ಒಳಗಡೆ ಬಂದು ಇಲ್ಲಿ ಬಂದು ಎಂಟ್ರಿ ಆದ್ರೆ ಹಿಂಗೆ. ಇವಾಗ ಮನೆ ಒಳಗೆ ಹೋಯ್ತಾ ಇರೋದು ಎಂಟ್ರಿ ಓಕೆ, ಆದ್ರೆ ಇಲ್ಲಿ ರಾಂಗ್ ಆಗೋಯ್ತು. ಅದಕ್ಕೆ ಹೇಳೋದ್ರಿಂದ ಇಲ್ಲಾಂದ್ರೆ ಅವರು ಟೋಟಲ್ ಆಗಿ ಸೆಂಟರ್ ತಗೊಂಡು ಇಲ್ಲಿ ಇಟ್ರು ಓಕೆ, ಇದು ಓಕೆ, ಗೇಟು ಇದು ಓಕೆ, ಇದು ಈ ಉತ್ತರದ ಎಂಟ್ರಿಗೆ ಇದು ರಾಂಗ್ ಆಗುತ್ತೆ ಇಲ್ಲಿಂದ ಬಂದು ಹಿಂಗೆ ಹೋದ್ರೆ. ಮುಂದೆ ಉತ್ತರದ್ದು ಇನ್ನೂ ತುಂಬ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ನಾನು ಇದೇ ರೀತಿ ಮಾಹಿತಿನ ಕೊಡ್ತಾ ಇರ್ತೀನಿ. ನನ್ನ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.